ಭಾರತ ಅದ್ಭುತಾನಮ ಧರ್ಮಸ್ಯ ತದಾತ್ಮಾನಂ ಸೃಜಾಮಯ. ವಿನಾಶಾಯ ಚತುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಇದೇನಪ್ಪ, ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರುತ್ತದೆ ಎಂದು ಸಂಶಯ ಬರ್ತಾ ಇದೆಯಾ? ಇದರ ಅರ್ಥ ಏನಂತ ನಿಮಗೆ ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳ ದಲಿತರ ದರ್ಪ ಹೆಚ್ಚಾದಾಗ ದೇವರು ಯಾವ್ದಾದ್ರು ಒಂದು ರೂಪದಾಗ ಮತ್ತೆ ಹುಟ್ಟಿ ಬರ್ತಾರಂತ. ಆದ್ರ ಇದು ಕಲಿಯುಗ, ತಲೆ ಇರೋರ ಕಲಿಯುಗ, ತಲೆ ತೆಗೆಯೋರ ಕಲಿಯುಗ, ತಲೆ ಕತ್ತರಿಸುವರ ಕಲಿಯುಗ. ದೇವರು ಹುಟ್ಟೋದಂದ್ರೇನು, ನಮ್ಮಂತ ಖಳನಾಯಕರನ್ನು ಮಟ್ಟ ಹಾಕೋದಂದ್ರೇನು? ಇದು ಅಸಾಧ್ಯ. ಐದು ವರ್ಷಕ್ಕೊಮ್ಮೆ ಇಲೆಕ್ಷನ್ ಬಂದ್ರೆ ಸಾಕು, ನಿಮ್ಮ ಮನೆ ಬಾಗಿಲ ಹತ್ರ ಬಂದು ಭವತಿ ಭಿಕ್ಷಾಂದೇಹಿ ಅಂತ ಭಿಕ್ಷಾ ಬೇಡ್ತೀವಿ. ತಿನ್ನಾಕ ಕೂಳಿಲ್ಲ ಅಂತ ಅಲ್ಲ, ನೀವು ಕೊಡುವ ಒಂದೇ ಒಂದು ಹೋಟಿನ ಆಸೆಗಾಗಿ ಇಲ್ಲ ಸಲ್ಲದ ಕಥೆಗಳನ್ನ ಕೊಡ್ತೀವಿ, ಬಣ್ಣ ಬಣ್ಣದ ಮಾತುಗಳನ್ನು ಹೇಳ್ತೀವಿ, ಕುಡಿಯಾಕ ಹೆಂಡ ಕೊಡ್ತೀವಿ, ತಿನ್ನಾಕ ಖಂಡನು ಕೊಡ್ತೀವಿ. ಅಂತ ಪ್ರಸಂಗ ಏನಾರ ಬಂತಪ್ಪ ಅಂದ್ರ ಮಗ್ಗ ಮಕ್ಕಳಕ್ಕೊಂದ್ ಹೆಣ್ಣು ಕೊಡ್ತೀವಿ. ಇದು ನಮ್ಮಂತ ರಾಜಕಾರಣಿಗಳು ಹಾಕುವ ಲೆಕ್ಕಾಚಾರ. ಇದು ನಿಮಗ ಅರ್ಥ ಆಗಂಗಿಲ್ಲ, ಅರ್ಥ ಆಗಕ್ ನಾವು ಬಿಡಂಗೂ ಇಲ್ಲ. ಅಂತದರಲ್ಲಿ ನಾನೇ ಈ ರೈತನ ರಾಜ್ಯದಲ್ಲಿ ಮಹಾರಾಜ. ಹರಿಯದ ಹಕ್ಕಿಗಳ ಶೀಲವನ್ನು ಕುಕ್ಕಿ ತಿನ್ನುವುದೇ ಈ ನಂಜೇಗೌಡನಿಗೆ ಮಜಾ. ಈ ಊರಲ್ಲಿ ನನಗೆ ಯಾವನಾದರೂ ಎದುರು ಉತ್ತರವನ್ನು ಕೊಟ್ಟರೆ ನಾನಾಗುವೆ ಅವನ ಪ್ರಾಣ ತೆಗೆಯುವ ಯಮರಾಜ. ಲೇ ಧರ್ಮಗೆಟ್ಟ ಈ ಊರಲ್ಲಿ ನೀನು ದೊಡ್ಡ ರೈತನಾಗಿ ನೇಗಿಲ ಹೊತ್ತ ಯೋಗಿ ಆಗುತ್ತೇನೆಂದರೆ ಆ ನಿನ್ನ ತಮ್ಮ ನನ್ನ ಬಲಗೈಗೊಂಡನೊಂದಿಗೆ ಭೋಗಿ ಹೋಗಿ ಜೋಡೆತ್ತಿನ ಗೋಡಿ ಸ್ಪರ್ಧೆಯಲ್ಲಿ ನೀವು ನಮ್ಮನ್ನು ಸೋಲಿಸಿ ನೀವು ಜಯ ಸಾಧಿಸಿದರೆ ನಾನು ಸುಮ್ಮನಿರುತ್ತೇನೆಂದು ತಿಳಿದುಕೊಂಡೇನಲೇ ಮಗನೇ. ಇದೇ ಸೇಡಿಗಾಗಿ ಚಂದುಳ್ಳ ಚಲವೆಯಾದ ಆ ನಿನ್ನ ತಮ್ಮನ ಹೆಂಡತಿ ಸರೋಜಳನ್ನು ನನ್ನ ಸೂರ್ಯನಾಗಿ ಮಾಡಿಕೊಂಡು ಈ ಊರಿಗೆ ನಾನೇ ಮಹಾರಾಜನಾಗಿ ಮೆರೆಯದಿದ್ದರೆ ನನ್ನ ಹೆಸರು ನರವ್ಯಾಘ್ರ ನಂಜೇಗೌಡನೇ ಅಲ್ಲ. ತಿರುಸೆಟ್ಟಿ, ಲೇ ಮಗನ ತಿರುಸೆಟ್ಟಿ,
ಕರೆದ್ರೆ ಯಾಕೆ ಕೂಗಿದ್ರಿ ಓದಿಲ್ರಿ ಅಪ್ಪ?
ಲೇ ವಿವೇಕಿ, ಏನ್ಲದ ಕೈಯಾಗ ಮಗನ, ಕೈಯ ಛೇರೆ ಲೇ ಮಗನ.
ಯಪ್ಪ ಅವನು ಯಪ್ಪ, ನೀ ಹೆಂಗ್ ಕುರ್ಚಕ್ ಬೆನ್ನತ್ತಿದಿ ಹಂಗಿದ್ರ ಅವನು ಇದು ನನಗ್ ಬೆನ್ನತ್ತೈತಿ ನೋಡ. ಹ್ಞೂ, ಸಿಟಿನ ಹಯಾತ್ನ್ಯಾಗ ಸಿಕ್ಕಂಗ ಯಾರನ್ನ ಬೇಕತ್ತಿದ್ರಿ
ಬೇರೆ ಯಾರು ಅಲ್ಲ ತಿರುಸೆಟ್ಟಿ, ನಮಗೆ ಅವಮಾನ ಮಾಡಿದ ಧರ್ಮರಾಜನ ತಮ್ಮನೆಂದು
ಅಪ್ಪಾರ? ಅವ್ರೇನಂತ ತಪ್ಪು ಕೆಲಸ ಮಾಡ್ರಿ ದಣ್ಯಾರ?
ತಪ್ಪು ಮಾಡಿದ್ದಾರೆ ತಿರುಸೆಟ್ಟಿ, ತಪ್ಪು ಮಾಡಿದ್ದಾರೆ. ಪ್ರತಿ ವರ್ಷದಂತೆ ನಮ್ಮೂರಿನ ಆಂಜನೇಯನ ಜಾತ್ರೆಯಲ್ಲಿ ಜೋಡೆತ್ತಿನ ಗಾಡಿ ಸ್ಪರ್ಧೆಯಲ್ಲಿ ನಾವೇ ಪ್ರಥಮ ಸ್ಥಾನ ಬರುತ್ತಿದ್ದೆವು. ಆದರೆ ಇಂದು ನನ್ನ ಬಲಗೈ ಬಂಟನನ್ನು ಸೋಲಿಸಿ ತಪ್ಪು ಮಾಡಿದ್ದಾನೆ ಬಡಬಿಕಾರಿ. ಹೌದೇ ಸೇಡಿಗೋಗಿ ಅವನ ಬಾಳೆಯ ತೋಟವನ್ನು ಕತ್ತರಿಸಿ ಹಾಕಲು ನನ್ನ ಬಲಗೈ ಬಂಟನಾದ ಮಾರಿಗುಡಿಯನ್ನು ಕಳಿಸಿರುವೆ.
ಅಷ್ಟ ಮಾಡ್ರಿ ಸೌಕಾರ. ಆ ನನ್ನ ಮಕ್ಕಳು ಅನ್ನ ತಿಂದು ಬದುಕ್ಬಾರ್ದ್ರಿ ಅಪ್ಪ, ಮಣ್ಣ ಮಣ್ಣ ತಿಂದು ಬದುಕ್ಬೇಕು ನೋಡ್ರಿ.
ಅಣ್ಣ, ನಾನು ಹೊರಗಡೆ ಸುತ್ತಾಡ್ಕೊಂಡು ಬರ್ತೀನಿ, ಅದಕ್ಕೆ ಸ್ವಲ್ಪ ಹಣ ಬೇಕಾಗಿತ್ತಣ್ಣ.
ಒಂದು ನೂರ ಐವತ್ತು ಎಕರೆ ಆಸ್ತಿಗೆ ಒಡತಿ ನೀನು ಹೋಗಿರುವಾಗ ಇದಕ್ಕೇಕೆ ಸಂಕೋಚ ಪಡುತ್ತಿರುವೆ ತಂಗಿ? ತೆಗೆದುಕೋ ತಂಗಿ ಈ ಹತ್ತು ಸಾವಿರ ಹಣವನ್ನು.
ಅಣ್ಣ, ತುಂಬಾ ತುಂಬಾ thanks ಅಣ್ಣ. ಹಾಗಾದ್ರೆ ನಾನು ಹೋಗ್ ಬರ್ತೀನಿ.
ಆಯ್ತು ಸುವರ್ಣ. ಏ ಮಗನೇ ತಿರುಸೆಟ್ಟಿ,
ಅಲ್ರಿ ಸೌಕಾರ, ನಿಮ್ಮ ಹೆಸರಿನಾಗ ಆಸ್ತಿ ಇರೋದ್ ಬಿಟ್ಟು ಆ ಸುವರ್ಣವನ ಹೆಸರಿನಾಗ ಆಸ್ತಿ ಯಾಕತ್ರಿ ಅಪ್ಪ ಅಂತೀನಿ.
ನೋಡು ತಿರುಸೆಟ್ಟಿ, ನಾನು ಕೆಟ್ಟವನಾಗುತ್ತೇನೆಂದು ತಿಳಿದು ನನ್ನ ತಂದೆ ನನ್ನ ತಂಗಿಯ ಮೇಲೆ ಆಸ್ತಿಯನ್ನೆಲ್ಲ ಬರೆದಿಟ್ಟು ಸತ್ತು ಹೋದ.
ನೀ ಈಗೇನು ಒಳ್ಳೆಯಾಗಿ ಅಪ್ಪ ನೀನ
ಏ ಮಗನೇ,
ಗೊತ್ತಾತಪ್ಪ, ಇದು ಹಕೀಕತ್ತು ಗೊತ್ತಾತು.
ಅಡಿ, ನೀವು ಹೇಳಿದಾಗೆ ಆ ಬಡ ವಿಕಾರಿ ಧರ್ಮರಾಜನ ಬಾಳೆ ತೋಟವನ್ನು ಕತ್ತರಿಸಿ ಬಂದೆ.
ಶಹಬಾಷ್ ಮಾರಿಗುಡಿ, ಶಹಬಾಷ್. ಈ ತರ ಇರಬೇಕು ನಿನ್ನಂತ ಬಲ ಕೈಬಂಟ. ಇನ್ನು ಮುಂದೆ ಹಾರಿಸಬೇಕು ನಮ್ಮ ವೈರಿಗಳ ರುಂಡ.
ಓಕೆ ಬಾಸ್, ಓಕೆ. ಗಂಡುಗಲಿ ಪುಂಡ ಹುಲಿಯಾಗಿ ನಮ್ಮ ವೈರಿಗಳ ಋಣ ಆರಿಸಿ ಈ ಭೂಮಂಡಲದಲ್ಲಿ ತೋರದಿದ್ದರೆ ನನ್ನ ಹೆಸರು ಮಾರಿಗುಡಿನೇ ಅಲ್ಲ.
ಚಾಂಡ್ ತೆಗೆಯೋದು ಅಷ್ಟೇ ಯಾಕ್ರಿ ಅಪ್ಪ? ಆ ನನ್ನ ಮಕ್ಕಳು ಇಟ್ಟು ಲಟ್ಟಿಸ್ದಂಗ ಲಟ್ಟಿಸ್ಬಿಡೋಣ. ಯಾಕಂದ್ರೆ ನಾವು
ನಿಮ್ಮಂತ ಪರದೇಶಿಗಳಿಗೆ ಈ ಸಾಹುಕಾರ ಕೊಡದಿಲ್ಲಲೇ ಪರಿಹಾರ. ನೀನು ಸತ್ತ ಮೇಲೆ ಸರ್ಕಾರ ಕೊಡುತ್ತದೆ ನಿನಗೆ ಪರಿಹಾರ.
ಸರ್ಕಾರ ಇಡೀ ಸರ್ಕಾರವನ್ನು ನಡೆಸುವ ಸರ್ದಾರರನ್ನ ನಿನ್ನ ಕವಿ ಮುಷ್ಟಿಯಲ್ಲಿ ಹಿಡಿದುಕೊಂಡು ನಮ್ಮಂತ ರೈತರಿಗೆ ಸೇರಬೇಕಾದ ಪರಿಹಾರವನ್ನ ನೀನೊಬ್ಬನು ಎತ್ತಿ ಹಾಕಿಕೊಂಡು ಮಿರುತ್ತಿರುವಲ್ಲ, ನಮ್ಮಂತ ರೈತರಿಗೆ ಎಲ್ಲಿಂದ ಬರಬೇಕು ಪರಿಹಾರ? ಸುಮ್ಮನೆ ನಮ್ಮ ಬೆಳೆ ಹಾನಿ ಮಾಡಿದ ಪರಿಹಾರ ಕೊಟ್ಟರೆ ಸರಿ, ಇಲ್ಲದಿದ್ದರೆ ಮುಂದೆ ನೋಡಿಕೊಂಬಾರೆ ನಿನ್ನ ಜೀವನದ ಕತೆ.
ಜೀವನ ಗತಿ ಲೇ ಗಜೇಂದ್ರ, ಜೀವದ ಮೇಲೆ ಆಸೆ ಇಟ್ಟುಕೊಂಡು ಏಸು ಜೀವನ ಸಾಗಿಸುವ ಸಾಹುಕಾರ ನಾನಲ್ಲಲೇ ಮಗನ. ನಿಮ್ಮಂತ ಬಡ ಬಿಕಾರಿಗಳ ಪ್ರಾಣ ತೆಗೆಯುವ ಯಮರಾಜನದು. ಜೋಡೆತ್ತಿನ ಗಾಡಿ ಸ್ಪರ್ಧೆಯಲ್ಲಿ ನೀವು ನಮ್ಮನ್ನು ಸೋಲಿಸಿ ನೀನು ಜಯ ಸಾಧಿಸಿದರೆ ನಾನು ಸುಮ್ಮನಿರುತ್ತೇನೆ ಎಂದು ತಿಳಿದುಕೊಂಡೇನಲೇ ಅಲಂಕಾರದ ಮಗನೇ. ನಿನ್ನ ಬಾಳೆಯ ತೋಟವನ್ನು ಕತ್ತರಿಸಿ ಹಾಕಿದಂತೆ ನಿನ್ನನ್ನು ಕತ್ತರಿಸಿ ಹಾಕಿಬಿಡುವೆ ಮಗನ.
ಎಚ್ಚರ! ಏ ನಿನಗೆ ಎಚ್ಚರ ಹುಚ್ಚು ಗೌಡ, ನೀನೊಬ್ಬ ದೊಡ್ಡ ಸಾಹುಕಾರನೆಂದು ತಿಳಿದು ನಿನಗೆ ಸಲಾಮ್ ಹೊಡಿ ಹೋಗುವ ಜಾತಿ ನನ್ನದಲ್ಲ. ನೀನು ನನ್ನನ್ನು ಕತ್ತರಿಸಿ ಹಾಕುವ ನಾಯಕನಾದರೆ ನಿಮ್ಮಂತ ಬಂಡ ಶ್ರೀಮಂತರನ್ನ ಮೆಟ್ಟಿಸಿಳುವ ಪುಣ್ಯವನ್ನು ನಾನಾಗುವೆ. ನೀನು ಮಗ ಎಚ್ಚರ ಮಗನೇ.
ಏ, ನೀವು ಎತ್ತರ ಹೇಳೋ ಹುಚ್ಚ ಗಜೇಂದ್ರ, ಹುಲಿಯೆಂದು ಹುಚ್ಚರಂತೆ ಎತ್ತರ ತಪ್ಪಿ ಮಾತನಾಡಿದರೆ ಇದೇ ನನ್ನ ಮಚ್ಚಿನಿಂದ ಕೊಚ್ಚಿ ಹಾಕಿದರೆ ಕಳಚಿ ಬೀಳೋದು ನಿನ್ನ ದೇಹ.
ಏ ಮಗನ ಮಾರಿಗುಡಿ, ನಾನೇ ಸಾಹುಕಾರನ ಕೈಲಿ ಸರ್ದಾರನೆಂದು ನೀನೇನಾದ್ರೂ ಸವಾಲು ಹಾಕಿದರೆ ಈ ಪುಣ್ಯ ಹುಲಿದ ನಿನ್ನ ರುಂಡ ಹಾರದು ಮನೆ ಖಂಡಿತ.
ಗುಂಡ ಹುಲಿ ಎಂದು ಗಂಡು ಗೊಡಲೆಯನ್ನು ತೋರಿಸಿದರೆ ನಾವೇನು ಚಂಡರಂತೆ ಓಡಿ ಹೋಗುತ್ತೇವೆ ಎಂದು ತಿಳಿದುಕೊಂಡನೆ ಬಂಡ ಬಗ್ಗೆಯ ಮಗನೇ. ನಿನ್ನ ಎದೆಗೆ ಗುಂಡು ಹಾಕುವ.
ಗಂಡುಗಲಿ ನಾನು.
ಲೇ ಮಗನ ಗೌಡ,
ಗಜೇಂದ್ರ,
ಲೇ ಮಗನ ಗೌಡ, ಹಿಂಡು ಹುಲಿಗಳ ಹಾಲು ಕುಡಿದ ಈ ಗಂಡದೇ ದೇಹ ನಿನ್ನ ಬಂದೂಕಿಗೆ ಹೆದರುವ ಗಂಡ ನಾನಲ್ಲ. ಸುಮ್ಮನೆ ನನ್ನ ಬೆಳೆ ಹಾನಿ ಮಾಡಿದ ಪರಿಹಾರ ಕೊಡಬೇಕು ಒಂದು, ಎಲ್ಲವಾದರೆ ನಿನ್ನ ಹೆಣ ಬೀಳಬೇಕು ಒಂದು ಮಗನೇ. ಗಜೇಂದ್ರ, ಗೌಡ,
ಏ ಬಿಟ್ಟನೆ ಹೇಳಲೇ ಶೆಟ್ಟಿ.
ಕತ್ತರಿಸ್ಬೇಡಿ ಅಪ್ಪ ನಮ್ಮ ಕತ್ತ ರೊಕ್ಕ ಎಷ್ಟು ಬೇಕು ಹೇಳೋ ಇವತ್ತ?
ನಮ್ಮ ಬಾಳೆ ತೋಟವನ್ನು ಹಾಳು ಮಾಡಿದ್ದಕ್ಕಾಗಿ ಒಂದು ಲಕ್ಷ ಪರಿಹಾರ ಹಣವನ್ನು ಕೊಡಬೇಕು.
ಬರೀ ಒಂದ್ ಲಕ್ಷ ಜುಜುಬಿ, ಒಂದು ಲಕ್ಷ ಚಿಲ್ಲರ್ ಏ ನನ್ನ ಮಗನ. ನನ್ನ ಮಗಳಿಗೆ ಕೊಡ್ತೀನಿ ಬರೀ ಒಂದ್ ಲಕ್ಷ ರೂಪಾಯಿ ಆಯ್ತು ಬರೀ ಜಾತ್ರೆಗೆ. ಮೊನ್ನೆ ನಮ್ಮ ನಮ್ಮ ಅಮ್ಮಗ ಒಂದ್ ಲಕ್ಷ ರೂಪಾಯಿ ಸೀರೆ ಕೊಡ್ತೀನಂತ ಎಂದು ಬರೀ ಜುಜುಬಿ ಒಂದು ಲಕ್ಷ. ತಡಿ ತಮ್ಮ, ಒಂದು ನಿಮಿಷ ತಂದು ಕೊಡ್ತೀನಿ ತಡಿ. ತಗೋರೋ ತಮ್ಮ ನಿಮ್ಮ ಪರಿಹಾರ ಮುಗಿತಲ್ಲಪ್ಪ ನಿಮ್ಮ ಯಾವ್ರ ಹೋಗ್ರಪ್ಪ. ನಿಮ್ಮ ದಿಕ್ಕಿಗೆ ದೊಡ್ಡ ನಮಸ್ಕಾರ ಹೋಗ್ರಿ.
ಬರುತ್ತೇನೆ ಶೆಟ್ಟಿ, ಬರುತ್ತೇನೆ.
ಕಂಡ ಕಂಡವರ ರುಂಡ ಹಾರಿಸುವ ಪುಂಡ ಯಮರಾಜ ನಾನಾಗಿರುವಾಗ ಯಾರ ರುಂಡ ಹಾರಿಸಬೇಕು ಹೇಳು ಬಾಸ್?
ಹೋಗುವೆ ಇದೇ ಕ್ಷಣದಲ್ಲಿ.
ಬೇರೆ ಯಾರು ಅಲ್ಲ ರಾಜ, ಆ ನನ್ನ ಪರಮವೈರಿ ಗಜೇಂದ್ರ ಹಾಗೂ ರಣವಿಕ್ರಮನ ರುಂಡವನ್ನು ಹಾರಿದ.
Okay boss, okay. ಹಿಂದೆ ಆ ರಣವಿಕ್ರಮ ನನಗೆ ಎಚ್ಚರದ ಗಂಟೆ ಬಾರಿಸಿ ಹೋಗಿದ್ದಾನೆ. ಈಗ ನೀನು ಆರ್ಡರ್ ಮಾಡಿದ್ರೆ ಮುಗಿದು ಹೋಯಿತು. ಅವನಿನ್ನ ಮರ್ಡರ್ ಆಗಲೇಬೇಕಾ?
ನಿಲ್ಲು ರಾಜ, ನಿಲ್ಲು. ನೀನು ಆ ಗಜೇಂದ್ರನನ್ನು ಮರ್ಡರ್ ಮಾಡೋದಕ್ಕಿಂತ ಮುಂಚೆ ಈ ನನ್ನ ಮಗ ತಿರುಶೆಟ್ಟಿ ಎದೆಗೆ ಮೊದಲು ಗುಂಡು ಹೊರಿಸು.
ಏ ತಿರುಶೆಟ್ಟಿ, ನಿನ್ನ ಮಿತ್ರರನ್ನು ಆರ್ಡರ್ ಮಾಡಿದ್ರೆ ಮುಗಿದು ಹೋಯಿತು ಮಗನೇ. ನೀ ನಿನ್ನ ಮರ್ಡರ್ ಆಗಲೇಬೇಕಾ?
ಏ ಬಿಟ್ಟಲೇ, ಏ ಶೆಟ್ಟಿ,
ಹಾಕ್ಬಾರ್ರಿ ಅಪ್ಪ ಗುಂಡ. ನಾನೇನಂತ ತಪ್ಪು ಕೆಲಸ ಮಾಡೀನ್ರಿ ದಣ್ಯರ?
ಲೇ ತಿರುಶೆಟ್ಟಿ, ನನ್ನ ಅಪ್ಪಣೆ ಇಲ್ಲದೆ ಆ ಬಡ ಬಿಕಾರಿಗಳಿಗೆ ದುಡ್ಡನ್ನು ತಂದು ಕೊಟ್ಟ ತಪ್ಪಿಗಾಗಿ ನಿನಗೆ ತಕ್ಕ ಶಿಕ್ಷೆ ಆಗಲೇಬೇಕು ಮಗನೇ.
ತೋರಿಸ್ಬೇಡ್ರಿ ಅಪ್ಪ ನಿಮ್ ಬಂದೂಕ. ತೋರಿಸಿದ್ರ ಒಬ್ರದ ಹೋಗ್ರಿ ನನಗೆ ಒಂದಾಕ. ನೋಡ್ರಿ ಸೌಕಾರ, ನಿಮ್ಮನ್ ಕೈಯಾಗ ದುಡ್ಡು ಕೊಟ್ಟಿರೋದು ಖರೆ ಐತ್ರಿ, ಆದ್ರ ನಾ ಕೊಟ್ಟ ದುಡ್ಡು ಒರಿಜಿನಲ್ ಅಲ್ರಿ ಅಪ್ಪ, ಒರಿಜಿನಲ್ ಅಲ್ಲ, ಪಕ್ಕ ಡೂಪ್ಲಿಕೇಟ್ ಅದಾವ್ರಿ.
ಮತ್ತೆ ಏನು ಹೇಳುತ್ತಿರುವೆ ತಿರುಶೆಟ್ಟಿ?
ಯಾಕೆ ಹೇಳ್ರಿ, ಆ ಧರ್ಮರಾಜನ ಮನ್ಯಾಗ ಕೋಟಾ ನಾಟಿನ ಯಾರ ನಡೆಕತ್ತೈತಂತ ನಮ್ಮ ಇನ್ಸ್ಪೆಕ್ಟರ್ ವಿಜಯ ಸಾಬ್ರಿಗೆ ಫೋನ್ ಮಾಡಿ ಹೇಳೋದ್ರಿ. ಆಗ ನನ್ನ ಮಕ್ಳು ಜೈಲ್ ಹೊಸಾಕರಿ ಅಪ್ಪ, ನಾವು ದಿಲ್ಲಿ ದರ್ಬಾರ್ ಹುಲಿಯಾಗ ಮೆರಾದ್ರಿ ಅಪ್ಪ, ಮೆರ್ಯಾದ.
ಶಹಬಾಸ್ ತಿರುಶೆಟ್ಟಿ, ಶಹಬಾಸ್. ಮೆಚ್ಚಿದೆ ನಿನ್ನ ಬುದ್ಧಿವಂತಿಕೆಗೆ. ಈಗಲೇ ಆ ಇನ್ಸ್ಪೆಕ್ಟರ್ ವಿಜಯನ್ಗೆ ಫೋನ್ ಮಾಡಬೇಕು. ಹಲೋ ಇನ್ಸ್ಪೆಕ್ಟರ್ ವಿಜಯ್, ನಾನು ನಂಜೇಗೌಡ ಮಾತನಾಡುತ್ತಿರುವುದು.
ಹ್ಮ್ ಅವ್ರ ಮತ್ತೆ ಮಾತಾಡ ಮಾತಾಡ.
ಇಂದು ಆ ಧರ್ಮರಾಜನ ಮನೆಯಲ್ಲಿ ಖೋಟಾ ನೋಟಿನ ವ್ಯವಹಾರ ನಡೆಯುತ್ತಿದೆ. ನೀವು ಇಮ್ಮಿಡಿಯೇಟ್ ಆಗಿ ಅವರನ್ನು ಅರೆಸ್ಟ್ ಮಾಡಬೇಕು. Okay inspector, okay. Dharmaraja, ನೀವಿನ್ನು ಜೈಲು ಕಂಬಿ ಎಣಿಸಲೇಬೇಕು. ಲೇ ಮಾರಿಗುಡಿ, ಇದೇ ಖುಷಿಗಾಗಿ ಒಳಗಡೆ ಹೋಗಿ ಫುಲ್ ಬಾಟಲ್ ವಿಸ್ಕಿಯನ್ನು ತೆಗೆದುಕೊಂಡು ಬಾ.
ಆಯ್ತು ಬಾಸ್, ಈಗಲೇ ತೆಗೆದುಕೊಂಡು ಬರ್ತೇನೆ.
ಏ ಮಾರಿಗುಡಿ ತಿರುಶೆಟ್ಟಿ, ಇದೇ ಖುಷಿಗಾಗಿ ಆ ಪಕ್ಕದ ಮನೆ ಕಸ್ತೂರಿಗೆ ಫೋನ್ ಮಾಡಿ ನಮ್ಮೊಂದಿಗೆ ಹಾಡಿ ಕುಣಿಯಲು ಬರಲೇ ಹೇಳ ಮಗನೇ.
ಹ್ಮ್ ಆಯ್ತು ಫೋನ್.
ಅಂತ ಮತ್ತ ಮೊನ್ನೆ ಗೋವಾದಾಗಿದ್ದ ಒಂದ್ ಎರಡು ಬಾಟ್ಲಿ ತಂದಿನಲ್ಲ, ಇದು ಉದ್ದಾರು ತರ್ಲಿ ಅವನ.
ತೆಗೆದುಕೊಂಡು ಬಾರಲೇ.
ಅದ್ರಾಗ ಹಗಲಿದು ಕೊಡ್ಲೆ ಏನೋ ರಾತ್ರಿದು ಕೊಡ್ಲೆ?
ಹಾಗೆಂದರೆ ಏನಲೇ?
ಹಗಲಿ ಅಂದ್ರ ಹವ್ಯಾಸ, ರಾತ್ರಿ ಅಂದ್ರ ಓಟಿ.
ಯಾವುದೋ ಒಂದು ತೆಗೆದುಕೊಂಡು ಬಾರಲೇ.
ಆತ್ರಿ ಅಪ್ಪ.
ಹಾಗೆ ಅದರೊಟ್ಟಿಗೆ ನೆಂಚಿಕೊಳ್ಳಿಕ್ಕೆ ಸ್ನ್ಯಾಕ್ಸ್ ತೆಗೆದುಕೊಂಡು ಬಾ ಮಗನೇ.
ಹ್ಮ್ ನೆಂಚ್ಕೊಳಕ ಅಪ್ಪ.
ಲೇ, ಏನಲೇ ಮಗನ ಕೈಯದು?
ಏ ಹಂಗಲ್ಲಪ್ಪ, ಅಭ್ಯಾಸ ಆಗೈತಪ್ಪ. ಕೊಕ್ಕೋ ಬೇಕಾ ಏನೋ ಬಾಬಾ ಬೇಕಾ?
ಹಾಗೆಂದರೆ ಏನಲೇ?
ಕೊಕ್ಕೋ ಅಂದ್ರ ಕೋಳಿ, ಬಾಬಾ ಅಂದ್ರ ನಾಯಿ.
ಯಾವುದೋ ಒಂದು ತೆಗೆದುಕೊಂಡು ಬಾರಲೇ ನಾಯಿ.
ಹಂದಿ ತಂದ್ರೆ ತಿಂತಾವ ಯಪ್ಪ ಇದು ನನ್ನ ಮಕ್ಕ.
ಲೇ ಶೆಟ್ಟಿ,
ತಂದೆ ತಂದೆಪ್ಪ ತಂದೆ. ಬಾಟ್ಲಿ ನೋಡಿದ್ರ ಹಿಂಗೈತಿ, ಒಳಗ್ ನೋಡಿದ್ರ ಕಂಡ್ರಿ ಅಯ್ಯಪ್ಪ ಕಂಡ್ರಿ ಕಂಡ್ರಿ ನನ್ನ ಮಕ್ಳು ಕಂಡ್ರಿನ ಕುಡಿಯೋದು.
ಲೇ ಶೆಟ್ಟಿ, ಬೇಗ ಬೇಗ ತೆಗೆದುಕೊಂಡು ಬಾರಲೇ.
ತಡ್ರಿ, ನಾನು ಕುಡಿದನ ಭಾಳ ದಿನ ಆಗೈತಿ, ಒಂದ್ ಜೋಡಿ ಹೊಡೆದ ನೋಡಂಬಿಡ್ತೀನಿ. ನಾನು ಕುಡಿಯೋದಿಲ್ರಿ, ಕುಡ್ದಾಗ ವಾರದಾಗ ಏಳು ದಿನ ಅಷ್ಟ ಕುಡಿಯೋದು. ಮತ್ ನಮ್ಮ ಕುಟುಂಬ ಕರ್ಕೊಂಡ್ ಹೋದ್ರಂತ ಬಿಡದೆ ಅಲ್ಲ ಮತ್ತೆ ನಾನು ಸರಿ ಒಂದ್ ಜೋಡಿ ಹೊಡೆದ ನೋಡ್ತೀನಿ. ನೀವು ಗೌಡ್ರ ಮುಂದೆ ಕುಡಿಯಲ್ಲ ನಾನು, ಯಾಕಂದ್ರ ಅವ್ರಿಂದ ಕುಡಿತೀನಿ, ಅವ್ರ ಮನ್ಸಿಗೆ ಕುಡಿತೀನಿ. ಗೌಡ್ರು ಇಲ್ಲ ಅದ ಅನ್ನ ಗೌಡ್ರ. ಸಕ್ಕಬಾಯಿಗಂದ್ರ ಎಲ್ಲ ಒಂಚೂರು ಐತಿ, ಯಾಕಂದ್ರ ಕುಡ್ದಿನಲ್ಲ ತುಂಬಿಸ್ಬೇಕಂದ್ರ, ಇಲ್ಲಾಂದ್ರ ನಮ್ಮ ಗೌಡ ಕಂಡು ಹಿಡ್ಬಿಡ್ತಾನವ.
ಲೇ ಶೆಟ್ಟಿ, ಬೇಗ ಬೇಗ ತೆಗೆದುಕೊಂಡು ಬಾರಲೇ ಭಟ್ಟಿ ಮಗನೇ. ಏನಂದಲೇ?
ತಂದೆ ದೇವರು ಅಂದೆ ಯಪ್ಪ. ನಾವು ನಿಶಾನ್ ಆತಲ್ವ ಅವ್ನು ಅವನು ಐತೆ ಅವನ ಅವನ ನಾನು ಬಿಟ್ರೆ ಯಾವನ್ ಹೋಯ್ತಾನ ಇಲ್ಲಿ? ಎಲ್ಲಿ ಕಾಣವಲ್ಲ ನಮ್ಮ ಗೌಡ. ಅಪ್ಪಾರ ಅಡ್ತೀರ
ಲೇ ವಿವೇಕಿ, ನೀನ ಕುಡ್ ಸಾಯ್ಲೇ ಮಗನ.
ಹ್ಮ್ ಒಳ್ಳೆ ನನಗಪ್ಪ.
ಲೇ ಕಿರ್ಶೆಟ್ಟಿ, ಹಾಗೆ ಒಂದು ಕಪಾಟ ವ್ಯವಸ್ಥೆ ಮಾಡ್ಲಿ ಮಗನ, ಕಪಾಟು.
ತಡಿ ಅಪ್ಪ, ಮಾಡ್ತೀನಿ ತಡಿ ಒಂಚೂರು. ಯಾಕೆ ಅವಸರ ಮಾಡ್ತಿದ್ದೆ? ಏಳ್ರ ಹುಟ್ಟಿ ನೀ ಹೆಂಗ ಮತ್ತೆ ನೀನು?
ಲೇ ಮಗನ ತಿರ್ಶೆಟ್ಟಿ,
ಯಪ್ಪ ಮಾಡ್ತೀನಿ ಮಾಡ್ತೀನಿ, ಸಮಾಧಾನ ಸಮಾಧಾನ. ಹೊಡ್ತೀನಿ ನೀನಾರ
ಲೇ ಮಗನ ನೀನೇ ಕುಡಿದು ಸಾಯಲೇ.
ಆದ್ರಪ್ಪ, ನೀವು ಒಳ್ಳೆ ಅಂದ್ರೆ ಬಿಡ್ರಿ, ಅವ್ನು ನಾವು ನಾನ ಹೊಡ್ಕೊಂತೀನಿ. ಹ್ಮ್ ಅಪ್ಪರ ಏ ಅಪ್ಪ, ಕಾಪಾಟು ಎಷ್ಟು ಬುಕ್ ಮಾಡಿ ಅಪ್ಪ?
ಹದಿನೆಂಟು ಬುಕ್ ಮಾಡ್ಲಿ ಮಗನ.
ಹದಿನೆಂಟು ಬುಕ್ ಆಗಿರ್ತವಪ್ಪ, ನಾಲ್ಕರ್ ನಾಲ್ಕು ತರ್ಸೇನು
ಅವಕ್ಕೆ ನಿಪ್ಪಲ್ಲ ಕುಡಿಸ್ತೇನೆ ಮಗನ.
ಯಪ್ಪ? ಹಂಗಂದ್ರೆ ತಡಿ, ಒಂದ್ ಐತಿ ಹದಿನೆಂಟರು ಫೋನ್ ಹಚ್ಚೇ ಬಿಡ್ತೀವಿ ನಾವು ನಾವು ಈಗ. ಓ ನಾವು ನಾವು ಇಲ್ಲ. ಹಲೋ ಪದ್ಮಾವಣ, ನಾ ಯಾವ ತಿರ್ಸೇಟಪ್ಪ ಮಾತಾಡೋದು. ಎಲ್ಲಿದ್ದಿ? ಹಳದಂಡ ಯವ್ವ ಯವ್ವ ಚರ್ಗಿ ಪಟ್ನ ಅಲ್ಲೇ ಬಿಟ್ಟು ಲಗ್ನ ಬಾ ಯವ್ವ. ಮುಂದಿನ ನಮ್ಮ ಗೌಡ್ರು ನೋಡ್ಕೊಂತಾರ. ಯಾಕಂದ್ರ ನಮ್ಮ ಗೌಡ್ರು ಮನ್ಯಾಗ ಗುಡರ ಪಡರ ಹಾಸಿ ಗಾವು ಮಾಡ್ಯಾರ ಯವ್ವ, ಗಾವು ನಿನ್ನ ಹಾಡಾಕ ಕರಿತಾರ ಯವ್ವ, ಹಾಡಾಕ. ಹಂಗ ಬರೋ ಮುಂದ ಅಕ್ಷಿ ಬಂದಾಗ ನಮ್ಮ ಕಸ್ತೂರಿ ಇರ್ತೈತೆ, ಕಸ್ತೂರಿ ಆಕಿನೂ ಕರ್ಕೊಂಬಾರ ಯವ್ವ. ಯಾಕಂದ್ರ ನೀನು ನಮ್ಮ ಗೌಡ್ರು ಕೂಡ ಕುಣಿದ್ರು ಮತ್ತೆ ನಾನೇನು ಹಂಗ ಕುಣಿಲ್ಲ. ದೊಡ್ಡ ಬರ್ರಿ ಮತ್ತ ಯಪ್ಪ ಬರ್ತಾರಂತ.